ಆತ್ಮೀಯ ಉಪನ್ಯಾಸಕ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಅಂತ. ಇವತ್ತು ರಾಜ್ಯದೊಳಗಡೆ ಇರ್ತಕ್ಕಂಥ PU ಇಲಾಖೆ ಒಂದಿಲ್ಲ ಒಂದು ರೀತಿಯಲ್ಲಿ ಅತಿಥಿ ಉಪನ್ಯಾಸಕರಿಗೆ ಅನ್ಯಾಯವನ್ನು ಮಾಡ್ತಾನೆ ಬರ್ತಾ ಇದೆ. ಅದು ಅವ್ರಿಗೆ ಕೊಡ್ತಕ್ಕಂಥ ಗೌರವಧನ ಇರ್ಬೋದು, ಅವ್ರಿಗೆ ಸೇವಾ ಭದ್ರತೆಯನ್ನು ಒದಗಿಸದೇ ಇರ್ಬೋದು. ಈ ಎಲ್ಲ ಕಾರಣಗಳಿಂದಾಗಿ ಇವತ್ತು ಒಂದಿಲ್ಲ ಒಂದು ರೀತಿಯಿಂದ PU ಇಲಾಖೆ ಅತಿಥಿ ಉಪನ್ಯಾಸಕರನ್ನು ಕಡೆಗಣಿಸ್ತಾ ಇದೆ, ಅವರಿಗೆ ಅನ್ಯಾಯವನ್ನು ಮಾಡ್ತಾನೆ ಬರ್ತಾ ಇದೆ. ಇವಾಗ ಬಂದಿರತಕ್ಕಂಥ ವಿಚಾರ ಏನು ಅಂತಂದ್ರೆ, ದ್ವಿತೀಯ PUCಯ ಫಲಿತಾಂಶ ಸುಧಾರಣೆಗೋಸ್ಕರ ಇವತ್ತು PU ಇಲಾಖೆ ಪುನಶ್ಚೇತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆ ಪುನಶ್ಚೇತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದೇನೋ ಭಾಳಷ್ಟು ಏನು ಅಂತಂದ್ರೆ ಸಂತೋಷದ ವಿಷಯ. ಆದರೆ ಬಂದಿರತಕ್ಕಂಥ ಪ್ರಶ್ನೆ ಅದು ಅಲ್ಲ. ಏನು ಅಂತಂದ್ರೆ, ರಾಜ್ಯದೊಳಗಡೆ ಇರ್ತಕ್ಕಂಥ ಸುಮಾರು 4000ಕ್ಕೂ ಅಧಿಕ ಅತಿಥಿ ಉಪನ್ಯಾಸಕರನ್ನ ಕಡೆಗಣಿಸಿ ಅವರನ್ನು ಹೊರಗಿಟ್ಟು ಇವತ್ತು PU ಇಲಾಖೆ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಬುದ್ಧಿಜೀವಿಗಳಾಗಿರ್ತಕ್ಕಂಥ ತಾವುಗಳು ಒಂದ್ಸಲ ಯೋಚನೆ ಮಾಡಿ, ಆ ಸುಮಾರು 4000ಕ್ಕೂ ಅಧಿಕ ಅತಿಥಿ ಉಪನ್ಯಾಸಕರನ್ನ ಹೊರಗಿಟ್ಟು ಮಾಡ್ತಕ್ಕಂಥ ಆ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಯಾವುದಾದ್ರೂ ಅರ್ಥ ಇದೆಯಾ ಅಥವಾ ಅದರಿಂದ ಏನಾದರೂ ಉಪಯೋಗ ಇದೆಯಾ? ನಂದು ಒಂದೇ ಒಂದು ಪ್ರಶ್ನೆ. ನೀವೇನು 4000 ಜನ ಅತಿಥಿ ಉಪನ್ಯಾಸಕರನ್ನ ಆ ಕಾರ್ಯಕ್ರಮದಿಂದ ಹೊರಗಿಟ್ಟಿದ್ದೀರಲ್ಲ, ಆ ಅತಿಥಿ ಉಪನ್ಯಾಸಕರಿಗೆ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲಿ ಹೇಳ್ತಕ್ಕಂಥ ವಿಷಯಗಳನ್ನು ಕೇಳಲಿಕ್ಕೆ ಕಿವಿ ಇಲ್ವಾ? ಅಥವಾ ಅಲ್ಲಿಂದ ವಾಪಸ್ ಬಂದ ಮೇಲೆ ಆ ವಿದ್ಯಾರ್ಥಿಗಳಿಗೆ ಆ ವಿಷಯವನ್ನು ತಿಳಿಸ್ಲಿಕ್ಕೆ ಅವ್ರಿಗೆ ಬಾಯಿ ಇಲ್ವಾ? ನೀವು 4000 ಜನರನ್ನ ಹೊರಗಿಟ್ರಿ ಅಂತಂದ್ರ ಆ 4000 ಜನರ ಕೈಯೊಳಗಡೆ ಕಲಿತಕ್ಕಂಥ ಆ ವಿದ್ಯಾರ್ಥಿಗಳಿಗೆ ಆ ಪುನಶ್ಚೇತನದೊಳಗಡೆ ಬಂದಿರತಕ್ಕಂಥ ವಿಷಯಗಳನ್ನು ಮುಟ್ಟಿಸ್ತಕ್ಕಂಥವ್ರು ಯಾರು? ಸಹಜವಾಗಿ ವಿಚಾರ ಮಾಡಿ ನೋಡ್ರಿ. ಇವತ್ತು ರಾಜ್ಯದಲ್ಲಿ ಕಾಯಂ ಉಪನ್ಯಾಸಕರಿಗೆ ಒಂದು ನೀತಿ ಹೋಗ್ಲಿ, ಅದು ಅವರ ಸಂಭಾವನೆ ಅದು ಇದು ಹೋಗ್ಲಿ, ಇವರು ಕಾಯಂ ಉಪನ್ಯಾಸಕರಲ್ಲ, ಅಲ್ಲೇನೋ ಅನ್ಯಾಯ ಆಗ್ತಿದೆ, ಅವರಷ್ಟೇ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಇಲ್ಲಿ ನೀವು ವಾಸ್ತವವಾಗಿ ವಿಚಾರ ಮಾಡಿ ನೋಡಿದರೆ ಅತಿಥಿ ಉಪನ್ಯಾಸಕರಿಗೆ ಅಷ್ಟೇ ಅನ್ಯಾಯ ಮಾಡ್ತಾ ಇಲ್ಲ ಸ್ವಾಮಿ. ರಾಜ್ಯದೊಳಗಡೆ ಅವ್ರ ಕೈಯೊಳಗಡೆ ಕಲೀತಕ್ಕಂಥ ಬಹಳಷ್ಟು ವಿದ್ಯಾರ್ಥಿಗಳಿಗೆ, ದ್ವಿತೀಯ PUC ವಿದ್ಯಾರ್ಥಿಗಳಿಗೂ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ರಿ. ಹಂಗಾದ್ರೆ ಈ 4000ಕ್ಕಿಂತಲೂ ಜಾಸ್ತಿ ಜನ ಏನು ಪಾಠ ಮಾಡ್ತಾರಲ್ಲ, ಅವ್ರ ಕೈಯೊಳಗಡೆ ಕಲೀತಕ್ಕಂಥ ಆ ಮಕ್ಕಳಿಗೆ ಆ ವಿಚಾರಗಳನ್ನು, ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ವಿಚಾರಗಳನ್ನು ಆ ಮಕ್ಕಳಿಗೆ ತಿಳಿಸ್ತಕ್ಕಂಥವ್ರು ಯಾರು?
ಕಾಯಂ ಉಪನ್ಯಾಸಕರಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ದಿನದ ಭತ್ಯೆ, ಪ್ರಯಾಣ ಭತ್ಯೆ ಎಲ್ಲ ಸೌಕರ್ಯವನ್ನು ಒದಗಿಸಿದಿರಿ. ಅತಿಥಿ ಉಪನ್ಯಾಸಕರನ್ನು ಮಾತ್ರ ಆ ಕಾರ್ಯಕ್ರಮದಿಂದ ಏನು ಮಾಡಿದ್ದೀರಿ ಅಂತಂದ್ರೆ ಹೊರಗಿಟ್ಟಿದ್ದೀರಿ. ಇದು PU ಇಲಾಖೆ ಅತಿಥಿ ಉಪನ್ಯಾಸಕರಿಗೆ ಅಷ್ಟೇ ಅಲ್ಲ, ಆ ವಿದ್ಯಾರ್ಥಿಗಳಿಗೂ ಕೂಡ ಏನು ಅಂತಂದ್ರೆ ಮಾಡ್ತಿರ್ತಕ್ಕಂಥ ಘೋರವಾಗಿರ್ತಕ್ಕಂಥ ಅನ್ಯಾಯ. ನಾನು ಮಾನ್ಯ ಶಿಕ್ಷಣ ಸಚಿವರಲ್ಲಿ ಹಾಗೂ PU ಇಲಾಖೆಯ ಅಧಿಕಾರಿಗಳಲ್ಲಿ ಸ್ಪಷ್ಟವಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಆ ದ್ವಿತೀಯ PUC ಮಕ್ಕಳ ಹಿತದೃಷ್ಟಿಯಿಂದ ನಿಮ್ಮ ಫಲಿತಾಂಶವನ್ನು ಸುಧಾರಣೆಗೊಳಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಏನು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀರಲ್ಲ, ಆ ಕಾರ್ಯಕ್ರಮ ಯಶಸ್ವಿ ಆಗ್ತಕ್ಕಂಥ ಉದ್ದೇಶದಿಂದ ದಯವಿಟ್ಟು ಅತಿಥಿ ಉಪನ್ಯಾಸಕರಿಗೂ ಕೂಡ ಆ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಅವಕಾಶವನ್ನು ಕೊಡ್ರಿ. ಕಾಯಂ ಉಪನ್ಯಾಸಕರಿಗೆ ನೀವೇನು ದಿನದ ಭತ್ಯೆ ಮತ್ತು ಪ್ರಯಾಣ ಭತ್ಯೆಯನ್ನು ಕೊಡ್ತಾ ಇದ್ದೀರಲ್ಲ, ದಯವಿಟ್ಟು ಅದನ್ನು ಅತಿಥಿ ಉಪನ್ಯಾಸಕರಿಗೂ ಕೂಡ ಏನು ಅಂತಂದ್ರೆ ಒದಗಿಸ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಕು. ಎಂಥ ಅನ್ಯಾಯ ಇದು! ನೀವು ವಿಚಾರ ಮಾಡಿ ನೋಡ್ರಿ, ಬುದ್ಧಿಜೀವಿಗಳೆಲ್ಲ ವಿಚಾರ ಮಾಡಿ ನೋಡಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಅನ್ಯಾಯವನ್ನು ಆ ಅತಿಥಿ ಉಪನ್ಯಾಸಕರಿಗೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಅವರನ್ನು ಹೊರಗಿಟ್ಟಿರೋ ಕಾರಣದಿಂದಾಗಿ ಆ ಮಕ್ಕಳಿಗೆ ಎಷ್ಟು ಅನ್ಯಾಯ ಆಗ್ತೈತಿ ಅಂತಕ್ಕಂಥ ದಯವಿಟ್ಟು ಏನು ಅಂತಂದ್ರೆ ಗಮನಿಸ್ಬೇಕು. ಇವತ್ತು ಆ ದ್ವಿತೀಯ PUCಯ ವಿದ್ಯಾರ್ಥಿಗಳ ಫಲಿತಾಂಶವನ್ನು ಸುಧಾರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಅತಿಥಿ ಉಪನ್ಯಾಸಕರು ಸಹಿತ ಏನು ಅಂತಂದ್ರೆ ಸಾಕಷ್ಟು ಏನು ಅಂತಂದ್ರೆ ಶ್ರಮವನ್ನು ಪಡ್ತಾ ಇದ್ದಾರೆ. ಕೇವಲ ಕಾಯಂ ಉಪನ್ಯಾಸಕರು ಮಾತ್ರ ಹೋಗಿ ಪಾಠ ಮಾಡ್ತಾ ಇದ್ದಾರೆ, ಆ ಅತಿಥಿ ಉಪನ್ಯಾಸಕರು ಏನು ಹೋಗಿ ಖಾಲಿ ಕುಂತ್ಕೊಂಡು ಏನು ಅಂತಂದ್ರೆ ಗೌರವಧನವನ್ನು ತೆಗೆದುಕೊಂಡು ಬರ್ತಾ ಇಲ್ಲ. ನೀವು ಒಂದ್ಸಲ ಗಮನಿಸಿ ವಿಚಾರ ಮಾಡಿ ನೋಡ್ರಿ, ರಾಜ್ಯದೊಳಗಡೆ ಇರ್ತಕ್ಕಂಥ PU ಕಾಲೇಜುಗಳೊಳಗಡೆ ಕಾಯಂ ಉಪನ್ಯಾಸಕರ ಸಂಖ್ಯೆ ಎಷ್ಟೈತಿ, ಅತಿಥಿ ಉಪನ್ಯಾಸಕರ ಸಂಖ್ಯೆ ಎಷ್ಟೈತಿ, ಒಂದ್ಸಲ ಯೋಚನೆ ಮಾಡಿ ನೋಡ್ರಿ. ನೀವು PU ಇಲಾಖೆ ನಿಮಗೆ ಗೊತ್ತಾಗೇ ಆಗ್ತೈತಿ. ರಾಜ್ಯದೊಳಗಡೆ ಇರ್ತಕ್ಕಂಥ ಎಷ್ಟೋ PU college ಒಳಗಡೆ ಪೂರ್ಣ ಪ್ರಮಾಣದ ಉಪನ್ಯಾಸಕರು ಕೇವಲ ಬೆರಳೆಣಿಕೆ ಎಷ್ಟಿದಾರ. ಕೆಲವೊಂದಿಷ್ಟು PU college ಒಳಗಡೆ ಇನ್ಚಾರ್ಜ್ ಇರ್ತಕ್ಕಂಥ ಪ್ರಿನ್ಸಿಪಾಲ್ನ ಒಬ್ಬರನ್ನ ಬಿಟ್ರೆ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಇರ್ತಕ್ಕಂಥವ್ರು ಯಾರು ಅಂತಂದ್ರೆ ಅತಿಥಿ ಉಪನ್ಯಾಸಕರು. ಇವು ಒಂದೇ ಎರಡು ಕಾಲೇಜಲ್ಲ, ರಾಜ್ಯದೊಳಗೆ ಸುಮಾರು ಇಂಥ ಕಾಲೇಜುಗಳು ಅದಾವು. ಹಾಗಾಗಿ ಆ ಎಲ್ಲ ವರ್ಷವಿಡೀ ಶೈಕ್ಷಣಿಕ ಚಟುವಟಿಕೆಯ ಎಲ್ಲ ಕೆಲಸದೊಳಗು ಒಂದು ಪರೀಕ್ಷಾ ಕಾರ್ಯ ಇರ್ಬೋದು, ಮೌಲ್ಯಮಾಪನ ಕಾರ್ಯ ಇರ್ಬೋದು, ಕಾಲೇಜಿನೊಳಗಡೆ ಇರ್ತಕ್ಕಂಥ ಪಠ್ಯೇತರ ಚಟುವಟಿಕೆಗಳಿರ್ಬೋದು, ಕ್ರೀಡೆಗಳಿರ್ಬೋದು, ಎಲ್ಲದರೊಳಗೂ ಆ ಅತಿಥಿ ಉಪನ್ಯಾಸಕರು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಒಬ್ರು ಇಬ್ರು ಪೂರ್ಣಕಾಲಿಕ ಉಪನ್ಯಾಸಕರು ಇರ್ತಕ್ಕಂಥ ಕಾಲೇಜ್ ಒಳಗೆ ಅವ್ರು ಒಬ್ರು ಇಬ್ರು ಕೂಡ್ಕೊಂಡ ಒಂದು ಶಿಕ್ಷಣ ಸಂಸ್ಥೆಯನ್ನ ಕರೆಕ್ಟಾಗಿ ಹೆಂಗೆ ನಡೆಸ್ಲಿಕ್ಕೆ ಸಾಧ್ಯತೆ ಐತಿ? ಖಂಡಿತವಾಗ್ಲೂ ಅಲ್ಲಿ ಏನು ಅಂತಂದ್ರೆ ಅತಿಥಿ ಉಪನ್ಯಾಸಕರ ಶ್ರಮ ಐತಿ. ಅಂಥದಕ್ಕೆಲ್ಲ ಏನು ಅಂತಂದ್ರೆ ಅತಿಥಿ ಉಪನ್ಯಾಸಕರು ಬೇಕು. ಇಂಥ ಕಾರ್ಯಕ್ರಮಗಳಿಗೆ ಅವ್ರನ್ನಿಟ್ಟು ಹೊರಗಿಟ್ಟ ಅಂಥ ಕಾರ್ಯಕ್ರಮಗಳನ್ನು ನೀವು ಆಯೋಜನೆ ಮಾಡ್ತೀರಿ ಅಂತಂದ್ರೆ ಇದು ಎಂಥ ನ್ಯಾಯ ಅಂತಕ್ಕಂಥದ್ದನ್ನು ನೀವೆಲ್ಲಾನು ಏನು ಅಂತಂದ್ರೆ ಗಮನಿಸ್ಬೇಕು. ದಯವಿಟ್ಟು ನಾನು ಇನ್ನೊಂದ್ಸಲ ಮನವಿ ಮಾಡ್ಕೋತೀನಿ, ಆ ಪುನಶ್ಚೇತನ ಕಾರ್ಯಕ್ರಮದೊಳಗೆ ಖಂಡಿತವಾಗ್ಲೂ ನೀವು ಅತಿಥಿ ಉಪನ್ಯಾಸಕರಿಗೆ ಅವಕಾಶವನ್ನ ಕೊಡಲೇಬೇಕು. ಧನ್ಯವಾದಗಳು.